ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬಿ ಜೆ ಪಿಯವರಂದರೆ ಮಾನಗೆಟ್ಟವರು ಅನ್ನೋದು ಸಾಕಷ್ಟು ಜನ ಮಾಡುವಂತಹ ಆರೋಪ. ಅದಕ್ಕೆ ಸರಿಯಾಗಿ ಆಗಾಗ ಅಂಥದ್ದೇ ನಡವಳಿಕೆಯನ್ನು ಬಿ ಜೆ ಪಿಯವರು ಸಹ ತೋರಿಸ್ತಾರೆ. ಈಗ ಒಂದು ವಿಡಿಯೋ ಬರ್ತಾ ಇದೆ, ಲೈವ್ ಡಿಬೇಟಲ್ಲಿ ಲೈವ್ ಡಿಬೇಟಲ್ಲಿ ಬಿ ಜೆ ಪಿಯ ರಾಷ್ಟ್ರೀಯ ವಕ್ತಾರ Gaurav Bhatia ಕ್ಯಾಮ್ರಾ ಮುಂದೆ ಬಂದ ತಕ್ಷಣವೇ ಅರಬೆತ್ತಲೆ ಕಾಣಿಸ್ಕೊಳ್ತಾರೆ. ಜುಬ್ಬ ಮಾತ್ರ ಹಾಕೊಂಡಿದ್ದಾರೆ, ಪೈಜಾಮ ಹಾಕ್ಕೊಂಡಿಲ್ಲ. ಯಾವಾಗ ಅವರಿಗೆ ಅದು ಗೊತ್ತಾಗುತ್ತೋ, ಅವರ ಅರಿವಿಗೆ ಬರುತ್ತೋ, ಪೈಜಾಮದಿಂದ ಎರಡೂ ಕಾಲುಗಳನ್ನು ಮುಚ್ಚಿಟ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೂ ಸಹ ಕ್ಯಾಮ್ರಾದಲ್ಲಿ ಅದು ಸ್ಪಷ್ಟವಾಗಿ ಅರ್ಥ ಆಯಿತು. ಆ ನಂತರ ಕಾಂಗ್ರೆಸ್ಸು ಮತ್ತು ಸಮಾಜವಾದಿ ಪಾರ್ಟಿಯವರು ಅಟ್ಯಾಕ್ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಅಟ್ಯಾಕ್ ಮಾಡಿರುವಂಥದ್ದು ಡಾಕ್ಟರ್ ರಾಗಿಣಿ ನಾಯಕ್ ಅನ್ನುವಂಥವ್ರು ಒಂದು ಟ್ವೀಟ್ ಮಾಡಿ ಅದರಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾರಾದರೂ ಇವರ ಪ್ಯಾಂಟನ್ನು ಬಿಚ್ಚಿದ್ರ ಅಥವಾ ಇವರೇ ಮಾನ ಮರ್ಯಾದೆ ಬಿಟ್ಟು ಕುಳಿತಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದು ಸೂಕ್ತವಾದಂತಹ ಪ್ರಶ್ನೆ. ಈ Gaurav Bhatia ಅನ್ನುವಂಥ ವ್ಯಕ್ತಿ ಈ ಹಿಂದೆ ಸಮಾಜವಾದಿ ಪಕ್ಷದಲ್ಲಿದ್ದ. ಆ ಪಕ್ಷದಲ್ಲಿರಬೇಕಾದ್ರೆ ಬಿ ಜೆ ಪಿಯ ವಿರುದ್ಧ, ಮೋದಿಯ ವಿರುದ್ಧ ಸಿಕ್ಕಾಪಟ್ಟೆ ವಾಗ್ದಾಳಿ ನಡೆಸ್ತಾ ಇದ್ದಂತಹ ವ್ಯಕ್ತಿ. ಆದರೆ ದಿಢೀರಂತ ಯಾವಾಗ ಬಿ ಜೆ ಪಿಗೆ ಹೋದರು ಎಲ್ಲವೂ ಬದಲು, ಅದಲು ಬದಲು. ನಿಮ್ಗೆ ಗೊತ್ತಿದೆಯಲ್ಲ, ವಾಷಿಂಗ್ ಮಿಷನ್ಗೆ ಹೋಗಿ ಬಿ ಜೆ ಪಿಗೆ ಸೇರಿಕೊಂಡು ವಾಷಿಂಗ್ ಮಿಷನ್ ಒಳಗಡೆ ಹೋಗಿ ಆಚೆ ಬಂದ ತಕ್ಷಣ ಸಂಪೂರ್ಣವಾಗಿ ಬದಲಾದಂತಹ ವ್ಯಕ್ತಿಗಳಾಗಿ ಹೊರಗಡೆ ಬರ್ತಾರೆ. ಬಿ ಜೆ ಪಿಯ ಎಲ್ಲ ಕೊಳಕು, ಎಲ್ಲರ ಆ ಕಚಡ ಮಾತುಗಳು, ಆ ಅವಹೇ ಅವಹೇಳನ, ಇನ್ನೊಬ್ಬರನ್ನ ಕಿಂಡಲ್ ಮಾಡೋದು, ಕೀಳಾಗಿ ನೋಡೋದು, ನಾವು ಏನೇ ಮಾಡಿದ್ರೂ ನಡೆಯುತ್ತೆ ಅನ್ನುವಂತಹ ಮನೋಭಾವ ಎಲ್ಲವೂ ಸಹ ಈ ವ್ಯಕ್ತಿಗೂ ಬಂತು. Gaurav Bhatia ಹೆಸರು ನೋಡಿ, ಗೌರವ್, ಗೌರವ. ಇಲ್ಲಿ ಗೌರವನೇ ಇಲ್ಲ, ಕೆಳಗಡೆ ಏನೂ ಇಲ್ಲ. ಅರ್ಧ ನಗ್ನವಾಗಿ ಡಿಬೇಟ್ಗೆ, ಲೈವ್ ಡಿಬೇಟ್ಗೆ, ನ್ಯಾಷನಲ್ ಟಿ ವಿಯಲ್ಲಿ, ನ್ಯೂಸ್ ಏಯ್ಟೀನ್ ನ್ಯಾಷನಲ್ ಟೆಲಿವಿಷನಲ್ಲಿ ಹಾಗೆ ಬಂದಿರೋದು. ಸೊ ಈ ವ್ಯಕ್ತಿ ಯಾಕೆ ಹೀಗೆ ಬಂದರು ಅನ್ನೋದ್ರ ಬಗ್ಗೆ ಇಲ್ಲಿಯವರೆಗೆ ಈ ವ್ಯಕ್ತಿಯಂತೂ ಯಾವುದೇ ರೀತಿಯಾದಂತಹ ಸಮಜಾಯಿಷಿಯನ್ನು ಕೊಟ್ಟಿಲ್ಲ ಅಥವಾ ತನ್ನ ಕಡೆಯಿಂದ ಏನನ್ನೂ ಸಹ ಹೇಳಿಕೆಯನ್ನು ಬಿಡುಗಡೆ ಮಾಡಿಲ್ಲ. ಆರೋಪ ಮಾಡೋರು, ಟ್ರೋಲ್ ಮಾಡೋರು ಮಾಡ್ತಾನೆ ಇದ್ದಾರೆ. ಬಟ್ ಅದಕ್ಕೆ ಉತ್ತರವಾಗಿ ಏನನ್ನು ಸಹ ಈ Gaurav Bhatia ಮಾಡಿಲ್ಲ. ಅಲ್ಲಿಗೆ ನಿಜವಾಗ್ಲೂ ಆ ವ್ಯಕ್ತಿ ಅರ್ಧ ನಗ್ನವಾಗಿ ಕುಳಿತಿದ್ದಿದ್ದೆ ಅಂತ ಸ್ಪಷ್ಟವಾಗಿ ಎಲ್ಲರಿಗೂ ಸಹ ಸಂದೇಶ ಮುಟ್ಟುತ್ತೆ. ನೀವು ನೋಡ್ತಾ ಇದ್ದೀರಿ, ಅದರಲ್ಲಿ ನಿಮ್ಗೆ ಸ್ಪಷ್ಟವಾಗಿ ಕಾಣಿಸ್ತಿದೆ. ಆರಂಭದಲ್ಲಿ ಅವರ ಅರಿವಿಗೆ ಬಂದಿಲ್ಲ, ನಾನು ಪೈಜಾಮ ಹಾಕಿಲ್ಲ ಅಥವಾ ಪ್ಯಾಂಟ್ ಹಾಕಿಲ್ಲ ಅಂತ. ನಮಸ್ಕಾರ ಮಾಡಿ ವಾಪಸ್ ಕಾಲು ಕಾಲ್ ಮೇಲೆ ಕೈ ಇಡಬೇಕಾದ್ರೆ, ಓ ಕೆಳಗಡೆ ಏನು ಹಾಕಿಲ್ವೇ ಅಂತ ಆಗ ಪೈಜಾಮನ ಸರಿಪಡಿಸ್ಕೊಂಡು ಕೂತ್ಕೊಳ್ಳುವಂತಹ ಪ್ರಯತ್ನವನ್ನು ಮಹಾನುಭಾವ ಮಾಡ್ತಿರೋದು ನಿಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಈ ಮನುಷ್ಯನ ಕೊಳಕುತನ ಇದೆಯಲ್ಲ, ಈ ಕೊಳಕುತನ, ಈ ಮನುಷ್ಯಂದು ನಾಲ್ಗೆಯ ಕೊಳಕುತನ, ವಾಂತಿ, ಬಾಯಿ ವಾಂತಿ ಕಡಿಮೆದಲ್ಲ. ಯಾವ ಮಟ್ಟಕ್ಕೆ ಅಂದರೆ ರಾಷ್ಟ್ರೀಯ ವಾಹಿನಿಯಲ್ಲಿ ಬಂದು ರಾಹುಲ್ ಗಾಂಧಿ ಮತ್ತು ಜಾರ್ಜ್ ಶೋ ಸೋರೋಸ್ ನಡುವೆ ಸಂಬಂಧ ಇದೆ ಅನ್ನೋದನ್ನು ತೋರಿಸೋದಕ್ಕೆ ರಾಹುಲ್ ಗಾಂಧಿ ಮುಖ ಅರ್ಧ, ಸೋರೋಸ್ ಮುಖ ಅರ್ಧ ಇರುವಂತಹ ಒಂದು ಚಿತ್ರವನ್ನು ತಗೊಂಡು ಬಂದು ಅದಕ್ಕೆ ಇಬ್ಬರ ಹೆಸರನ್ನು ಸೇರಿಸಿದ್ದೀನಿ ನೋಡಿ ಅಂತ ಗಾಂಡೋಸ್ ಅಂತ ಹೆಸರು ಹಾಕಿ ತಗೊಂಡು ಬಂದಿದ್ದು. ನ್ಯಾಷನಲ್ ಟಿವಿಗೆ national party B J P ರಾಷ್ಟ್ರೀಯ ವಕ್ತಾರ ಆ ರೀತಿಯಾದಂತಹ ಒಂದು ಹೆಸರನ್ನು ಕೊಟ್ಕೊಂಡು ಗಾಂಡೋಸ್ ಅಂತ ಹೆಸರನ್ನು ಕೊಟ್ಟು ಅದನ್ನು ಲೈವ್ ಡಿಬೇಟ್ಗೆ ತಗೊಂಡು ಬಂದಿದ್ದು.
मैं अगर कहूं गांधी और सोरस, गांडोज, ये तस्वीर है, ये पूरे भारत में हर कोई कह रहा है।
ಅಂಥ ನೀಚ ಮನಸ್ಥಿತಿಯ ವ್ಯಕ್ತಿ ಈಗ ಈ ರೀತಿಯಾಗಿ ಅರ್ಧ ನಗ್ನ ಆಗಿ ಕೂತ್ಕೊಂಡು ಡಿಬೇಟ್ಗೆ ಬಂದಿರುವಂತಹದ್ದು ದೊಡ್ಡ ಆಶ್ಚರ್ಯ ಪಡುವಂಥ ವಿಚಾರ ಏನಲ್ಲ. ಬಿ ಜೆ ಪಿಯವರ ಕೇಸುಗಳನ್ನು ನೀವು ನೋಡ್ತಾ ಹೋದರೆ ಅವ್ರ ಮೇಲೆ ಇಲ್ದಿರುವಂತಹ ಲೈಂಗಿಕ ಶೋಷಣೆ ಕೇಸುಗಳೇ ಇಲ್ಲ. ಎಪ್ಪತ್ತೆಂಟು ಎಂಬತ್ತು ಎಂಬತ್ತು ಪ್ಲಸ್ ಇರುವವ್ರ ಮೇಲೆ ಪೋಕ್ಸೋ ಇದೆ, ಎಂಬತ್ತು ಪ್ಲಸ್ ಇರುವವ್ರ ಮೇಲೆ ಪೋಕ್ಸೋ ಇದೆ ಬಿ ಜೆ ಪಿ ನಾಯಕರಲ್ಲಿ. ಅತಿ ದೊಡ್ಡ ನಾಯಕರು ಆ ಮಿಸ್ಟರ್ ಮಾಜಿ ಮುಖ್ಯಮಂತ್ರಿಯವರು, ಅರ್ಥ ಆಗಿರ್ಬೇಕು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ, ಯಡಿಯೂರಪ್ಪ. ಅಂಥ ಕೇಸುಗಳು ಬಿ ಜೆ ಪಿಯವ್ರ ಮೇಲೆ ಸಿಕ್ಕಾಪಟ್ಟೆ ಇದ್ದಾವೆ. ಎಲ್ಲೆಲ್ಲಿ ನೋಡಿದ್ರು ಆ ರೀತಿಯ ಕೇಸುಗಳಿದ್ದಾವೆ. ಆ ರೀತಿಯಾದಂತಹ ಮನಸ್ಥಿತಿಯವರು, ಆ ರೀತಿಯ ಮನಸ್ಥಿತಿಯ ಪಾರ್ಟಿಯಿಂದ ಬಂದ ವಕ್ತಾರ ಅರ್ಧ ನಗ್ನ ಕೂತ್ಕೊಳ್ತಾನೆ ಅಂದರೆ ಅದೇನು ದೊಡ್ಡ ಸಮಾಚಾರ ಏನಲ್ಲ. ಆದರೂ ಸಹ ಜನರಿಗೆ ಗೊತ್ತಾಗಬೇಕಲ್ವ, ಹಾಗಾಗಿ ಸುದ್ದಿಯನ್ನು ಮುಟ್ಟಿಸ್ತಾ ಇದ್ದೀನಿ. ಜನರಿಗೆ ಗೊತ್ತಾಗಬೇಕು ಇವರ ಯೋಗ್ಯತೆ ಏನು ಅಂತ. ಹಾಗಾದರೆ ಇವ್ರಿಗೆ ಈ ರೀತಿಯ ಮನಸ್ಥಿತಿ, ಈ ರೀತಿ ಧೈರ್ಯ, ಈ ರೀತಿ ಮೊಂಡುತನ ಯಾಕೆ ಬರುತ್ತೆ ಅಂದರೆ, ಡಿಬೇಟ್ ಮಾಡುವಂತಹ ಚಾನಲ್ಗಳಿದಾವಲ್ಲ, ಆ ಚಾನಲ್ಗಳೆಲ್ಲ ಇವರು ಗುಲಾಮರು. ಇವರ ಪರವಾಗಿ ಮಾತಾಡಿ ವಿಪಕ್ಷಗಳ ಬಾಯಿ ಮುಚ್ಚಿಸೋ ಕೆಲಸ ಮಾಡೋದು, ಇಲ್ಲ ಮೈಕ್ ಆಫ್ ಮಾಡೋ ಕೆಲಸವನ್ನು ಮಾಡ್ಕೊಂಡಿರ್ತಾರಲ್ಲ, ಇವರಿಗೆ ಬಕೆಟ್ ಹಿಡಿತಾರಲ್ಲ, ಇವರು ಗುಲಾಮಗಿರಿ ಮಾಡ್ತಾರಲ್ಲ, ಆ ಧೈರ್ಯದಲ್ಲಿ ಇವರು ಡಿಬೇಟ್ಗೆ ಹೆಂಗಂದ್ರೆ ಹಂಗೆ ಬಂದ್ಬಿಡ್ತಾರೆ. ಯಾಕೆಂದ್ರೆ ಇವರ ಅತಿ ದೊಡ್ಡ ನಾಯಕ ನರೇಂದ್ರ ಮೋದಿನೂ ಅದೇ ಮನಸ್ಥಿತಿ ತಾನೆ. ನಾನು ಏನು ಮಾತಾಡಿದ್ರು ಸರಿ, ನಾನು ಏನು ಮಾಡಿದ್ರು ಸರಿ, ಅದನ್ನು ಸರಿ ಅಂತ ಹೇಳೋದಕ್ಕೆ ಮಾಧ್ಯಮಗಳಿದ್ದಾವೆ, ನಾನು ಸಾಕಿರುವಂಥ ನನ್ನ ಚಮಚಗಳಿದ್ದಾರೆ, ಅಂಧಭಕ್ತಿದ್ದಾರೆ ಇದ್ದಾರೆ, ಎಲ್ಲ ಸೇರಿಕೊಂಡು ನಾನು ಏನು ಮಾಡಿದ್ರು ಸರಿ ಅಂತ ಸಾಬೀತು ಮಾಡ್ಕೊಂಡಿರ್ತಾರೆ, ಅದು ವಾದಿಸ್ಕೊಂಡಿರ್ತಾರೆ. ಹಾಗಾಗಿ ನಾನು ಏನು ಬೇಕಾದ್ರೂ ಮಾಡಬಹುದು. ಎರಡೂವರೆ ವರ್ಷದಿಂದ ಬೆಂಕಿ ಬಿದ್ದಿದ್ರು ಸಹ ನಾನು ಮಣಿಪುರಕ್ಕೆ ಹೋಗದೇ ಇರ್ಬೋದು, ಎರಡೂವರೆ ವರ್ಷ ಆದಮೇಲೆ ಹೋಗ್ತೀನಿ ಅಂದಾಗ ಬಿಲ್ಡಪ್ ಕೊಟ್ಕೊಂಡು ಹೋಗ್ಬೋದು. ಯಾವ ಮಹಿಳೆಯ ಬಗ್ಗೆ ಏನು ಕೆಟ್ಟದಾಗಿ ಬೇಕಾದರೂ ಮಾತಾಡಬಹುದು. ಸೋನಿಯಾ ಗಾಂಧಿಯನ್ನು ಜರ್ಸಿ ಹಸು ಅಂತ ಕರೀಬಹುದು, ಸೋನಿಯಾ ಗಾಂಧಿಯನ್ನು ಕಾಂಗ್ರೆಸ್ಸಿನ ವಿಧವೆ ಅಂತ ಕರೀಬೋದು. ಆದರೆ ನಮ್ಮ ತಾಯಿಯ ಬಗ್ಗೆ ಸಣ್ಣದಾಗಿ ಏನಾದರೂ ಒಂದು ಮಾತು ಬಂದ್ಬಿಟ್ರೆ, ಒಂದು ವಿಡಿಯೋ ಬಂದ್ಬಿಟ್ರೆ, ಎ ಐ ವಿಡಿಯೋ ಬಂದ್ಬಿಟ್ರೆ ಗುಳೋ ಅಂತ ಹತ್ತು ಬಿಡೋದು.
ಅವ್ರದ್ದು ಮಾತ್ರ ಏನೂ ಹೇಳಬಾರ್ದು, ತೋರಿಸ್ಬಾರ್ದು, ಮಾತಾಡಬಾರ್ದು, ಚರ್ಚೆ ಆಗಬಾರ್ದು, ದೂಷಣೆ ಮಾಡಬಾರ್ದು, ಆರೋಪ ಮಾಡಬಾರ್ದು, ಏನು ಮಾಡಬಾರ್ದು. ಇವರು ಏನು ಮಾಡಿದ್ರು ಸರಿ. ಆ ರೀತಿ ಅದೇ ರೀತಿ ಬಿ ಜೆ ಪಿಯ ಎಂಜಿಲ್ ಕಾಸಿಗೆ ಬದುಕುವಂತಹ ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು ಇವರನ್ನ ಟಾಪ್ಗೆ ತಗೊಂಡು ಹೋಗ್ತಾನೆ ಇರೋದ್ರಿಂದ ಆ ಮೊಂಡು ಧೈರ್ಯ ಇವರಿಗೆ. ನಮ್ಮ ನಾಯಕನೇ ಆ ರೀತಿ ಮಾತಾಡೋರು ಮನುಷ್ಯ, ಆ ರೀತಿ ವರ್ತನೆಯ ಮನುಷ್ಯ, ಆ ನಾಯಕನೇ ಅಷ್ಟು ದೊಡ್ಡ ಎತ್ತರಕ್ಕೆ ಹೋಗಿರ್ಬೇಕಾದ್ರೆ ನಾವು ಯಾವ ಮಟ್ಟಕ್ಕೆ ಹೋದರೂ ನಾವು ಒಂದು ಎತ್ತರಕ್ಕೆ ಹೋಗ್ತೀವಿ. ಆ ಕೊಳಕು ಮನಸ್ಥಿತಿನೇ ಈ ಥರದ್ದು ಯಾವ್ದಾದ್ರು ಅವಘಡಗಳಿಗೆ ಅವಕಾಶ ಮಾಡಿಕೊಡುತ್ತೆ. ಅರ್ಧ ನಗ್ನರಾಗಿ ನ್ಯಾಷನಲ್ ಟಿ ವಿಯಲ್ಲಿ ಡಿಬೇಟ್ಗೆ ಬಂದು ಕೂತ್ಕೊಳ್ಳುವಂತಹ ಮನಸ್ಥಿತಿಯನ್ನು ಉಂಟು ಮಾಡುತ್ತೆ. ಅಲ್ಲಿ ಇನ್ನೊಂದು ವಿಶೇಷ ಅಂದರೆ, ಅಲ್ಲಿ ಪ್ಯಾಂಟ್ ಹಾಕೊಂಡಿಲ್ಲ ಅಂತ ಆ ಮನುಷ್ಯನಿಗೆ ನಮಸ್ಕಾರ ಮಾಡಿ ಕೈ ವಾಪಸ್ ತೊಡೆ ಮೇಲೆ ಇಟ್ಕೊಂಡಾಗ ಗೊತ್ತಾಗತ್ತೆ. ಅಂದರೆ ಯಾವ ಮನಸ್ಥಿತಿಯಲ್ಲಿ ಅಥವಾ ಯಾವ ಸಂದರ್ಭದಲ್ಲಿ ಆ ಒಂದು ಡಿಬೇಟ್ ಶುರುವಾಗಿದೆ, ಕ್ಯಾಮ್ರಾ ಯಾವಾಗ ಆನ್ ಆಗಿದೆ, ಏನು ನಡೀತಾ ಇತ್ತು, ಆ ಪ್ರಶ್ನೆಗಳು ಬರ್ತವೆ. ಮತ್ತದು ಸುಳ್ಳಲ್ಲ, ಇಲ್ಲ ನಾನು ಸ್ಕಿನ್ ಕಲರ್ದು ಒಂದು ಪೈಜಾಮ ಹಾಕೊಂಡಿದ್ದೆ ಅಥವಾ ಟೈಟ್ ಪ್ಯಾಂಟ್ ಹಾಕೊಂಡಿದ್ದೆ ಅಂತೆಲ್ಲ ಏನಾದರೂ ಹೇಳೋದಾದರೆ ಇಷ್ಟೊತ್ತಿಗೆ ಹೇಳ್ಬೋದಾಗಿತ್ತಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಆಯಿತು, ಏನು ಸಮಜಾಯಿಷಿ ಇಲ್ಲ, ಏನು ಅದ್ರ ಬಗ್ಗೆ ಹೇಳಿಕೆ ಇಲ್ಲ. ಅಲ್ಲಿಗೆ ಅದು ನಿಜ ಅಂತಲೇ ಆಗುತ್ತೆ, ನಿಜ ಅಂತಲೇ ಆಗುತ್ತೆ. ಸೊ ಇದಿಷ್ಟು ಬಿ ಜೆ ಪಿಯ ರಾಷ್ಟ್ರೀಯ ವಕ್ತಾರ Gaurav Bhatia ತನ್ನ ಗೌರವವನ್ನು ತಾನೇ ಬೆತ್ತಲುಗೊಳಿಸ್ಕೊಂಡಿರುವಂತಹ ನಿನ್ನೆಯ ಘಟನೆ. ಯಾರೂ ಅದ್ರ ಬಗ್ಗೆ ಜಾಸ್ತಿ ಚ ಜಾಸ್ತಿ ಚರ್ಚೆ ಮಾಡಲ್ಲ, ನಮ್ಮಂಥವ್ರು ಒಂದಷ್ಟು ಜನ ತೋರಿಸ್ಬೇಕು. ಆಗ ನಿಮ್ಗೆ ಅರ್ಥ ಆಗುತ್ತೆ ಮೋದಿಯ ಪಕ್ಷ, ಮೋದಿಯ ಗುಲಾಮರು, ಚಮಚಗಳು ಯಾವ ರೀತಿ ಇರ್ತಾರೆ, ಅವರ ಮನಸ್ಥಿತಿ ಹೇಗಿರುತ್ತೆ, ಅವರು ಹೇಗೆ ನಡ್ಕೊಳ್ತಾರೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಹಂಗಾಗಿ ಈ ಸುದ್ದಿಯನ್ನು ನಿಮ್ಮ ಮುಂದೆ ತಗೊಂಬಂದೆ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.